ಇಂದಿನ ವಿಡಿಯೋದಲ್ಲಿ ನಾವು ತ್ರಿಕೋನ ಮಿತಿಯ ಅನ್ವಯಕ್ಕೆ ಪ್ರಶ್ನೆಗಳ ಸಂಬಂಧಪಟ್ಟ ಹಾಗೆ ಒಂದು ಕೆಲವು ಪ್ರಶ್ನೆಗಳನ್ನು ನೋಡಿದ್ವಿ ಅದರ ಮುಂದುವರೆದಿರತಕ್ಕಂಥ ಭಾಗವನ್ನು ಈಗ ನಾನು ತಗೊಂಡಿದೀನಿ ಮೊದಲನೇದಾಗಿ ಸ್ಕ್ವೇರ್ ಟಿಟಾ ಬೈ ಸೈನ್ ಚೀಟಾ ಮೈನಸ್ ಕೋಸ್ಕಿನ್ ಚಿಟಾ ಪ್ಲಸ್ ಸೈನ್ ಚೀಟಾ ಈಸ್ ಈಕ್ವಲ್ ಟು ಅಂತ ಇದೆ ಅಂದರೆ ಫಲಿತಾಂಶ ಜೀರೋ ಬರಬೇಕು ಅದಕ್ಕೆ ಇದನ್ನು ತಗೊಳ್ಳೋಣ ಕಾಸ್ಕ್ವೈರ್ ಟೀಟ ಬೈ ಸೈನ್ ಟೀಟಾ ಮೈನಸ್ ಕೋಸಿಗೆ ಟೀಟಾ ಪ್ಲಸ್ ಸೈನ್ಟಿಟ ಹಾಗೇ ಕಾಸ್ಕ್ವೈರ್ ಟೀಟ ಬೈ ಸೈನ್ಟೀಟಾ ಕೋಸಿಗೆ ಟೀಟಾನ ನಾವು ರೆಸಿಪ್ರಕೆಲ್ಲ ಏನು ಮಾಡ್ಬೋದು ಒನ್ ಬೈ ಸೈನ್ ಟೀಟಾ ಪ್ಲಸ್ ಸೈನ್ ಟೀಟಾ ಅಂತ ತೊಗೋಬೋದು ಈಗ ಸೈನ್ ಟೀಟಾವನ್ನು ಲಾಸ ತಗೊಳ್ಳೋಣ ಅವಾಗ ಏನಾಗುತ್ತೆ ಕಾಸ್ಕ್ವೇರ್ ಟೀಟಾ ಮೈನಸ್ ಸೈನ್ ಟೀಟಾ ಸೈನ್ ಟೀಟಾ ಇಂಟು ಸೈನ್ ಟೀಟಾ ಸೈನ್ಸ್ ಸ್ಕ್ವೇರ್ ಟೀಟಾ ಈ ಈಗ ಸೈನ್ಸ್ ಸ್ಕ್ವೇರ್ ಟೀಟಾ ಪ್ಲಸ್ ಕಾಸ್ಕ್ವೇರ್ ಟೀಟಾ ಮೈನಸ್ ಏನಾಗುತ್ತೆ ಸೈನ್ ಡೀಟಾ ಅಲ್ಲಿಗೆ ಸೈನ್ಸ್ಕ್ವಯರ್ ಡೀಟಾ ಮೈನಸ್ ಸೈನ್ಸ್ ಸಾರಿ ಇದು ಒಂದು ಸೈನ್ಸ್ಕ್ವರ್ ಡೀಟಾ ಪ್ಲಸ್ ಕಾಸ್ಕ್ವೇರ್ ಟೀಟಾ ತೊಗೊಂಡ್ರೆ ಅದರ ಬೆಲೆ ನಮಗೆ ಬರ್ತಕ್ಕಂಥದ್ದು ಮೈನಸ್ ಇದನ್ನ ತಗೊಂಡಿದೀನಿ डवैड बै सैन टीटा सैन स्क्वेर टीटा प्लस का स्क्वेर टीटा इज ईक्वल टू बेले वो वन मैन वनवेड बै सैन टीटा ईजल टू जीरोक्वल टू जीरो नए ओके नैक्स्ट क्वेश्चन तक ಒನ್ ಬೈ ಒನ್ ಪ್ಲಸ್ ಸೈನ್ ಎ ಪ್ಲಸ್ ಒನ್ ಬೈ ಒನ್ ಮೈನಸ್ ಸೈನ್ ಎ ಈಸ್ ಈಕ್ವಲ್ ಟು ಸೀಕೆಂಡ್ ಸ್ಕ್ವೇರ್ ಎ ಅಂತ ಕೊಟ್ಟಿದ್ದಾನೆ ಈ ಬೆಲೆ ತಗೊಳೋದಾದರೆ ಒನ್ ಒನ್ ಪ್ಲಸ್ ಸೈನ್ ಎ ಬೈ ಒನ್ ಮೈನಸ್ ಸೈನ್ ಎ ಅಲ್ಲಿಗೆ ನಾವು ಲಾಸ್ನ ತೊಗೊಂಡ್ರೆ वन प्लस सैन एंटू वाइनस् सैन एन मैनस सैन ए व्ल सैन ए व्ल सैन ए क्याल इले वाइन सैन ए वाइन ए क्यास उड़ीत व्ल सैन ए आव मैनस सैन ए प्लस सैन ए क्याल टू डवैड बै ಎ ಪ್ಲಸ್ ಬಿ ಎ ಮೈನಸ್ ಬಿ ಅಂದರೆ ಒನ್ ಸ್ಕ್ವಯರ್ ಮೈನಸ್ ಸೈನ್ಸ್ ಸ್ಕ್ವಯರ್ ಎ ಆದರೆ ನಮಗೆ ಗೊತ್ತಿರೋ ಹಾಗೆ ಸೈನ್ಸ್ ಸ್ಕ್ವಯರ್ ಎ ಪ್ಲಸ್ ಕಾ ಸ್ಕ್ವೇರ್ ಎಸ್ ಈಕ್ವಲ್ ಟು ಒನ್ ಅಲ್ಲಿಗೆ ಕಾ ಸ್ಕ್ವಯರ್ ಎಸ್ ಈಕ್ವಲ್ ಟು ಒನ್ ಮೈನಸ್ ಸೈನ್ಸ್ಕ್ವಯರ್ ಎ ಆಗುತ್ತೆ ಹಾಗಾದರೆ ಟು ಬೈ ಕಾ ಸ್ಕ್ವಯರ್ ಎ ಹಾಗೆಯೇ ಒನ್ ಬೈ ಕಾಸ್ ಎಸ್ ಈಕ್ವಲ್ ಟು ಸೆಕೆಂಡ್ ಎ ಅದರಿಂದ ಟೂ ಇಂಟು ಸೆಕೆಂಡ್ ಸ್ಕ್ವಯರ್ ಎ ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಇದರಲ್ಲಿ ಒನ್ ಪ್ಲಸ್ ಸೈನ್ ಸ್ಕ್ವರ್ ಡೀಟಾ ಓಲ್ ಸ್ಕ್ವಯರ್ ಪ್ಲಸ್ ಒನ್ ಮೈನಸ್ ಸೈನ್ ಟೀಟಾ ಓಲ್ ಸ್ಕ್ವಯರ್ ಡಿವೈಡ್ ಬೈ टू का टीटा इक्वल टू वन प्लस सैन स्क्वे टीटा वन मैनस सैन स्क्वेर टीटा अंत उत्तर बरुम बोड़ो वन प्लस सैन टीटा होवेर वन मैनस सैन टीटा होवेर डवैड बै काीटा इन्हें बड़ो ए प्लस बी ओल स्क्वेर ಎ ಮೈನಸ್ ಬಿ ಓನ್ ಸ್ಕ್ವೇರ್ಗೆ ಬಿಡಿಸ್ಕೊಂಬರೋಣ ಒನ್ ಪ್ಲಸ್ ಸೈನ್ಸ್ ಸ್ಕ್ವೇರ್ ಟೀಟಾ ಪ್ಲಸ್ ಟೂ ಸೈನ್ ಟೀಟಾ ಅಂದರೆ ಎ ಸ್ಕ್ವೇರ್ ಒನ್ ಬಿ ಸ್ಕ್ವೇರ್ ಸೈನ್ ಸ್ಕ್ವೇರ್ ಟೀಟಾ ಟೂ ಎ ಬಿ ಟೂ ಇಂಟು ಒನ್ ಇಂಟು ಸೈನ್ ಟೀಟಾ ಸೇಮ್ ಆಯ್ ಒನ್ ಸ್ಕ್ವೇರ್ ಅಂದರೆ ಒನ್ ಪ್ಲಸ್ ಬಿ ಸ್ಕ್ವೇರ್ ಅಂದರೆ ಸೈನ್ಸ್ ಸ್ಕ್ವೇರ್ ಟೀಟಾ ಹಾಗೆಯೇ ಮೈನಸ್ ಟೂ ಸೈನ್ ಟೀಟಾ divide by 2 cos square theta next one too. 1 plus sine square theta 1 plus sine square theta 2 sine theta minus 2 sine theta cancel it do 2 plus 2 sine square theta divide by 2 cos square theta. ಈಗ cos² θ ಅನ್ನು ನಾವು ಇಲ್ಲಿ ನೋಡಿದೆವಿ = 1 - sin² θ ಅಂತ ಬರೀಬಹುದು ಅದ್ಮೇಲೆ ಟೂ ನ ಇಲ್ಲಿ ವರತಿಗೆತಿನಿ 1 + sin² θ 2 * 1 - sin² θ 2 ಟು ಕ್ಯಾನ್ಸಲ್ ಉಳಿದತಕ್ಕಂತದ್ದು 1 + sin² θ Divide by 1 minus sine square theta. Next, one, secant theta minus 1, secant theta plus 1 is equal to sine theta divided by 1 plus cos theta whole square. And the e result is no, secant theta minus 1, secant theta plus 1. ಇಸ್ ಈಕ್ವಲ್ ಟು ಸಿಕೆಂಡೀಟಾವನ್ನು ಒನ್ ಬೈ ಕಾಸ್ಟೀಟ ಅಂತ ಬರಿಬೋದು ಹಾಗಾಗಿ ಒನ್ ಬೈ ಕಾಸ್ಟಿಟಾ ಮೈನಸ್ ಒನ್ ಒನ್ ಪ್ಲಸ್ ಕಾಸ್ಟೀಟ ಒನ್ ಪ್ಲಸ್ ಕಾಸ್ಟೀಟವನ್ನು ಇಲ್ಲಿ ತಗೊಳ್ಳೋದಾದರೆ ಸಿಕೆಂಡೀಟಾದಲ್ಲಿ ಒನ್ ಬೈ ಕಾಸ್ಟೀಟ ಪ್ಲಸ್ ಒನ್ ಆಯಿತು ಹಾಗಾದರೆ ಇದನ್ನೇ ಬರಿಬೋದು वन मैन काीट डवैडीट वन प्लस कास्टीट डवैडीट अलगे इंप्लाइज कैंसल तो उतको वन मैनस कास्टीट डवैड काट आगे वन प्लस कास्टीट जना छेद आकर्णीकड़ना इंटू वन मैनस काीटा डवैड बै वन मैनस काीटा अलग एक्स इंटू एक्स वन मैनस काीटा होल स्क्वेव ए स्क्वेर बी स्क्वे मैनसवे वन स्क्वेर अरे वन मैनस का स्क्वेर ट्रीटा इसवल टू ಒನ್ ಮೈನಸ್ ಕಾಸ್ಟೀಟಾ ಹೋಲ್ ಸ್ಕ್ವೇರ್ ಒನ್ ಮೈನಸ್ ಕಾಸ್ಟ್ ಕ್ವೇರ್ ಟೀಟಾವನ್ನು ನಾವೇನಂತ ಬರಿಬೋದು ಸೈನ್ಸ್ ಕೋಯರ್ ಟೀಟಾ ಅಂತಂದು ಬರೀಬೋದು ಹಾಗಾಗಿ ಇದನ್ನು ಸೈನ್ಸ್ ಕ್ವೇರ್ ಟೀಟಾ ಅಂತ ತಗೊಳ್ಳೋಣ ಈಗ ವಟ್ ಮೈನಸ್ ಕಾಸ್ಟೀಟ ಅಂತ ಇರ್ತಕ್ಕಂಥದ್ದು ಅದನ್ನೇ ನಾವು ಇಲ್ಲಾಂದರೆ ಸ್ವಲ್ಪ ಚೇಂಜ್ ಮಾಡಿಕೊಳ್ಳೋಣ ಇಲ್ಲಿ ಒನ್ ಮೈನಸ್ ಕಾಸ್ಟ್ವೇ ಟೀಟಾವನ್ನು ಏನು ತಗೋಬೋದು ಒನ್ ಪ್ಲಸ್ ಕಾಸ್ಟೀಟ ಇಂಟು ಒನ್ ಮೈನಸ್ ಕಾಸ್ಟೀಟ ಒನ್ ಮೈನಸ್ ಈ ಬೆಲೆಯನ್ನು ತಗೊಳ್ಳೋದಾದರೆ ಎಕ್ಸ್ ಇಂಟು ಎಕ್ಸ್ ಅಂತ ತಗೊಂಡಿದೀವಿ ಅದು ಹಾಗೆ ಇರಲಿ ಒನ್ ಮೈನಸ್ ಕಾಸ್ಟೀಟ ಇಂಟು ಒನ್ ಮೈನಸ್ ಕಾಸು ಇಲ್ಲಿ ಬೆಲೆ ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ ಯಾಕೆಂದ್ರೆ ಒನ್ ಪ್ಲಸ್ ಕಾಸ್ಟೀಟಾ ಬೇಕು ಇದನ್ನು ತಗೊಂಡ್ರೆ ನನಗೆ ಒನ್ ಪ್ಲಸ್ ಕಾಸ್ಟೀಟಿಂತ ಸೈನ್ ಟೀಟಾ ಪ್ಲಸ್ ಒನ್ ಪ್ಲಸ್ ಕಾಸ್ಟೀಟ ಹೋಲ್ ಸ್ಕ್ವಯರ್ ಬೇಕು ಅದಕ್ಕೆ ಸ್ವಲ್ಪ ಬದಲಾವಣೆಯನ್ನು ನಾನು ತಗೊಳ್ತೀನಿ ಇಲ್ಲಿ ಬೆಲೆಯನ್ನು ಒನ್ ಮೈನಸ್ ಕಾಸ್ಟೀಟ ಒನ್ ಪ್ಲಸ್ ಕಾನ್ಸ್ಟೀಟಾ ಇದೆಯಲ್ಲ ಎಂಟು ಒನ್ ಪ್ಲಸ್ ಕಾಸ್ಟೀಟಾದಿಂದಲೇ ಎರಡೂ ಕಡೆಯೂ ಕೂಡ ಗುಣಿಸ್ಕೊಳ್ತೀನಿ ಆವಾಗ ಎ ಮೈನಸ್ ಬಿ ಎ ಪ್ಲಸ್ ಬಿ ಆಗುತ್ತೆ ಒನ್ ಸ್ಕ್ವೈರ್ ಮೈನಸ್ ಕಾಸ್ಕ್ವೇರ್ ಡೀಟಾ ಬರುತ್ತೆ ಡಿವೈಡ್ ಬೈ ಇದು ಒನ್ ಪ್ಲಸ್ ಕಾಸ್ಟೀಟಾ ಓಲ್ ಸ್ಕ್ವೇರ್ ಅಂದರೆ ಆಗಲಿ ಬರ್ಕೊಂಡಿದ್ದಕ್ಕಿಂತ ಉಲ್ಟ ಆಗುತ್ತೆ ಎ ಮೈನಸ್ ಬಿ ಎ ಪ್ಲಸ್ ಬಿ ಇಂಪ್ಲೈಸ್ ಒನ್ ಮೈನಸ್ ಕಾಸ್ಟ್ ಸ್ವೇರ್ ಡೀಟಾ ಇಸ್ ಈಕ್ವಲ್ ಟು ಸೈನ್ ಡಿವೈಡ್ ಬೈ ಒನ್ ಪ್ಲಸ್ ಕಾಸ್ಟ್ ಡೀಟಾ ಸ್ಕ್ವೇರ್ ಈಗ ನನಗೆ ಬೇಕಾಗಿರ್ತಕ್ಕಂಥ ಉತ್ತರ ಸೈನ್ ಟೀಟಾ ಡಿವೈಡ್ ಬೈ ಒನ್ ಪ್ಲಸ್ ಕಾಸ್ಟ್ ಡೀಟಾ ಸ್ಕ್ವಯರ್ನ ಹೊರ ತೆಗೆದು ಆವಾಗ ಇದು ನಮಗೆ ಉತ್ತರ ಬರ್ತಕ್ಕಂಥದ್ದು ಸೈನ್ ಟೀಟಾ ಬೈ ಒನ್ ಪ್ಲಸ್ ಕಾಸ್ಟೀಟಾ ಹೋಲ್ ಸ್ಕ್ವೇರ್ ಅಂತಕ್ಕಂಥದ್ದು ಈ ಲೆಕ್ಕ ತಗೊಳ್ಳೋಣ ಈ ಲೆಕ್ಕದಲ್ಲಿ ಸಿಕೆಂಟ್ ಎ ಮೈನಸ್ ಟ್ಯಾನ್ ಎ ಹೋಲ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಸೈನ್ ಎ ಬೈ ಒನ್ ಪ್ಲಸ್ ಸೈನ್ ಎ ಈಗ ಸಿಕೆಂಟ್ ಎ ಮೈನಸ್ ಟ್ಯಾನ್ ಎ ಹೋಲ್ ಸ್ಕ್ವೇರ್ ಇದನ್ನು ಏನು ಮಾಡ್ಬೋದು ಅಂದರೆ ಸಿಕೆಂಡ್ ಎ ಇಸ್ ಈಕ್ವಲ್ ಟು ಒನ್ ಬೈ ಕಾಸ್ ಎ ಹಾಗೆಯೇ ಟ್ಯಾನ್ ಎ ಇಸ್ ಈಕ್ವಲ್ ಟು ಸೈನ್ ಎ ಬೈ ಕಾಸ್ ಎ ಇದನ್ನು ಚೇಂಜ್ ಮಾಡಿಕೊಳ್ಳೋಣ ಒನ್ ಬೈ ಕಾಸ್ ಎ ಮೈನಸ್ ಸೈನ್ ಎ ಬೈ ಕಾಸ್ ಎ ಹೋಲ್ ಸ್ಕ್ವೇರ್ ಈಸ್ ಈಕ್ವಲ್ ಟು ಇಲ್ಲೇನಾಗುತ್ತೆ ಕಾಸಿ ಕಾಸಿ ಇದೆ ಅದನ್ನು ನಾವು ಲ ತಗೊಂಡ್ರೆ ಕಾಸಿ ಎ ಒನ್ ಮೈನಸ್ ಸೈನ್ ಎ ಇದೆ ಇಲ್ಲಿ ಅದು ಕೂಡ ಕಾಸಿ ಎ ಇರ್ತಕ್ಕಂಥದ್ರಿಂದ ಅದು ಅಷ್ಟೇ ಬರುತ್ತೆ ಕಾಸೇ ಕಾಸಿ ಲಾಸ ತೊಗೊಂಡ್ರೆ ಕಾಸಿ ಕಾಸಿ ಕ್ಯಾನ್ಸಲ್ ಒನ್ ಕಾಸಿ ಕಾಸಿ ಕ್ಯಾನ್ಸಲ್ ಸೈನ್ ಎ ಓಲ್ ಸ್ಕ್ವಯರ್ ಈಗ ನಮಗೆ ಬೇಕಾಗಿರೋದು ಒನ್ ಮೈನಸ್ ಸೈನ್ ಎ ಬೈ ಒನ್ ಪ್ಲಸ್ ಸೈನ್ ಎ ಬೇಕು ಹಾಗಾದರೆ ಏನಾಗುತ್ತೆ ನೋಡೋಣ वन माइनस साइन ए सप्रेट स्क्वयर मैनस् सैन य स्क्वयर्वैड का स्क्वयर एग एक्स इंटू एक्सक्रे वन माइनस साइन ए इनटू वन मैनस् सैन ये कावयर्जी को मैन सैन स्क्वेर ए अंत बरबू ಡಿವೈಡ್ ಬೈ ಒನ್ ಮೈನಸ್ ಸೈನ್ ಸ್ಕ್ವೇರ್ ಎ ಹಾಗೆಯೇ ಒಂದಿರೋದನ್ನ ಒಂದು ಸ್ಕ್ವೇರ್ ಮೈನಸ್ ಸೈನ್ ಸ್ಕ್ವೇರ್ ಅಂತ ಬಂದರೆ ಎ ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಒನ್ ಪ್ಲಸ್ ಸೈನ್ ಎ ಇಂಟು ಒನ್ ಮೈನಸ್ ಸೈನ್ ಎ ಅಂತ ಬರಿಬೋದು ಅದನ್ನು ಇಲ್ಲಿ ಬರ್ಕೊಡ್ತೀನಿ ಒನ್ ಮೈನಸ್ ಸೈನ್ ಎ ಇಂಟು ಒನ್ ಮೈನಸ್ ಸೈನ್ ಎ ಅಂಶ ಇರ್ತಕ್ಕಂಥದ್ದು ಕೆಳಗಡೆ ಒನ್ ಪ್ಲಸ್ ಸೈನ್ ಎ ಇಂಟು ಒನ್ ಮೈನಸ್ ಸೈನ್ ಎ ಅಲ್ಲಿಗೆ ಸೈನ್ ಎ ಸೈನ್ ಎ ಕ್ಕೆ ಆನ್ಸರ್ 1 ಒನ್ ಮೈನಸ್ ಸೈನ್ ಎ ಡಿವೈಡ್ ಬೈ ಒನ್ ಪ್ಲಸ್ ಸೈನ್ ಎ ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿದೆ ಇಲ್ಲಿ ನೆಕ್ಸ್ಟ್ ಒಂದು ತಗೊಂಡ್ರೆ ಒನ್ ಮೈನಸ್ a ಬೈ ಒನ್ ಪ್ಲಸ್ ಕಾ a ಇಸ್ ಈಕ್ವಲ್ ಟು ಎ ಮೈನಸ್ ಕೋಸಿಗೆ ಎ ಓಲ್ ಸ್ಕ್ವಯರ್ ಅಂತ ಇದೆ ಇದರಲ್ಲಿ ನಾನು ಕಾರ್ಡ್ a ಮೈನಸ್ cos a ಎ ಓಲ್ ಸ್ಕ್ವಯರನ್ನು ಉಪಯೋಗಿಸಿಕೊಂಡು ಒನ್ ಮೈನಸ್ ಕಾಶಿ ಒನ್ ಪ್ಲಸ್ ಕಾಸಿ ಅಂತ ತಗೊಳ್ತೀನಿ ಇಲ್ಲಿ ಕಾರ್ಡ್ ಎ ಇಸ್ ಈಕ್ವಲ್ ಟು a ಬೈ ಸೈನ್ ಎ ಹಾಗೆಯೇ ಕೋಸಿಗೆ ಟಿ ಎ ಇದರ ರೆಸಿಪ್ಟು ಬಂದು ಒನ್ ಬೈ ಸೈನ್ ಎ ಇದರಲ್ಲಿ ಉಪಯೋಗಿಸ್ಕೊಳ್ಳೋಣ ಕಾರ್ ಟಿ ಎ ಬದ್ಲಿ ಕಾಸ್ ಎ ಬೈ ಸೈನ್ ಎ ಮೈನಸ್ ಒನ್ ಬೈ ಸೈನ್ ಎ ಹೋಲ್ ಸ್ಕ್ವೇರ್ ಅವಾಗೇನಾಯಿತು ಇಲ್ಲಿ ಸೈನ್ ಎನ ಲಾಸ ತೊಗೊಂಡ್ರೆ ಕಾಸ್ ಎ ಮೈನಸ್ ಒನ್ ಹೋಲ್ ಸ್ಕ್ವೇರ್ ಆಯಿತು ಹಾಗಾದರೆ ಕಾಸ್ ಎ ಮೈನಸ್ ಒನ್ ಡಿವೈಡ್ ಬೈ ಸೈನ್ ಎ ಇಲ್ಲಿ ಸೈನ್ ಎ ಇದೆ ಸೈನ್ ಎ ಇದೆ ಅದರಿಂದ ಸೈನ್ ಎ ಸೈನ್ ಎ ಕ್ಯಾನ್ಸಲ್ ಆಗಿ ಕಾಸ್ ಎ ಉಳಿತು ಸೈನ್ ಎ ಸೈನ್ ಎ ಕ್ಯಾನ್ಸಲ್ ಆಯಿತು ಮೈನಸ್ ಒನ್ ಉಳಿತು ಈಗ ಇದು ಸಪ್ರೇಟ್ ಮಾಡ್ಕೊಳ್ಳೋಣ ಇಜಿಕ್ವಲ್ ಟು

ಕಾಸ್ ಎ ಮೈನಸ್ ಒನ್ ಇರೋದನ್ನ ಮೈನಸ್ ಹಾಕಿದರೆ ಅಲ್ಲಿಗೆ ಸ್ಕ್ವೇರ್ ಇಂಟು ಸ್ಕ್ವರ್ ಇರೋದು ಸರಿ ಆಗುತ್ತೆ ಇಲ್ಲಿ ಮೈನಸ್ ಒನ್ ಪ್ಲಸ್ ಕಾಸ್ ಎ ಓದ್ ಸ್ಕ್ವೇರ್ ಮತ್ತು ಕೂಡ ನಮಗೆ ಅದೇ ಬೆಲೆನೇ ಬರ್ತಕ್ಕಂಥದ್ದು ಅಂದರೆ ಪ್ಲಸ್ ಬರುತ್ತೆ ಕಾಸ್ ಎ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ ಡಿವೈಡ್ ಬೈ ಸೈನ್ ಸ್ಕ್ವೇರ್ ಎ ಈಗ ಓಲ್ ಸ್ಕ್ವೇರ್ ಇರೋದರಿಂದ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿಬಿಡುತ್ತೆ ಅಲ್ಲಿಗೆ ನನಗೇನು ಉಳ್ಕೊಳ್ಳುತ್ತೆ ಒನ್ ಮೈನಸ್ ಕಾಸ್ ಎ ಓಲ್ ಸ್ಕ್ವೇರ್ ಆಗುತ್ತೆ ಹಾಗೆಯೇ ಸ್ಕ್ವೇರ್ ಏನ ಅಂದರೆ ಕಾಸ್ಕ್ವಯರ್ ಈಸ್ ಈಕ್ವಲ್ ಟು ಒನ್ ಮೈನಸ್ ಸ್ಕ್ವೇರ್ ಎ ಅಂತ ಬರಿಬೋದು ಆದ್ದರಿಂದ ನಾನೇನು ತಗೊಳ್ತೀನಿ ಇಲ್ಲಿ ಒನ್ ಮೈನಸ್ ಸ್ಕ್ವೇರ್ ಎ ಇರ್ತಕ್ಕಂಥದ್ದನ್ನ సైన్ స్క్వయర్ ఏస్ ఈక్వల్ టు వన్ మైనస్ కా స్క్వయర్ ఎ అంతా తగబోదు అవ సైన్ స్క్వేర్ ఎ బలీ వన్ మైనస్ కాస్ స్క్వయర్ ఏస్ ఈక్వల్ టు ఇది స్క్వయర్ ఇంటు 1 మైనస్ కాస్ ఏ డివైడ్ బై ಎ ಸ್ಕ್ವಯರ್ ಮೈನಸ್ ಕಾಸ್ ಕಾಸ್ಕ್ ಬಿ ಸ್ಕ್ವಯರ್ ಇದ್ದಾಗೆ ಅದರಿಂದ ಒನ್ ಪ್ಲಸ್ ಎ ಇಂಟು ಒನ್ ಮೈನಸ್ ಕಾಸಿ ಅಲ್ಲಿ ಕಾಸಿ ಕ್ಯಾಸಲ್ ಉಳಿತಕ್ಕಂಥದ್ದು ಒನ್ ಮೈನಸ್ ಕಾಸಿ ಎ ಡಿವೈಡ್ ಬೈ ಒನ್ ಪ್ಲಸ್ ಕಾಸ್ ಎ ಇದು ನಮಗೆ ಬೇಕಾಗಿರ್ತಕ್ಕಂಥ ರಿಸಲ್ಟು ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದೀನಿ ಮುಂದಿನ ವಿಡಿಯೋದಲ್ಲಿ ಇನ್ನೂ ಬೇರೆ ಲೆಕ್ಕಗಳನ್ನು ತಗೊಳ್ಳೋಣ ಎಲ್ಲರಿಗೂ ಕೂಡ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು